Good morning friends, welcome back to Shwetha Sri lifestyle YouTube channel. ನಿನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಬೋಟ್ ರೈಡ್ ಹೋಗ್ತಾ ಇದ್ದೀವಿ ಕೋಡಿ ಬೀಚಲ್ಲಿ. ನಾವು ಈಗ dolphin ನೋಡೋದಕ್ಕೆ ಅಂತ ಹೇಳಿ ಸಮುದ್ರದಲ್ಲಿ ಹೋಗ್ತಾ ಇರೋವಂಥದ್ದು ಇದು.
ನಾವಲ್ಲಿ ನೋಡಿದ್ವಲ್ಲ, ಅದೇ ಅನ್ಸುತ್ತೆ ಅಲ್ವಾ?
ಹಾ ಹಾ ಅಲ್ಲಿ ಹಾಕಿದ್ರಲ್ಲ ಆ ಥರದ್ದು.
ರೋಡ್ ಸೈಡ್ ಅಲ್ಲಿ ನೋಡಿದ್ವಲ್ಲ. ಭಯ ಆಗ್ತೈತೆ, ಹಾಕೊಳ್ಳು.
ಸರ
ಜಾಕೆಟ್ ಹಾಕು, ನೀವ್ ಎತ್ಕೊಂಡ್ ಹಾಕೊಳ್ಳಿ. ಇನ್ನೊಂದು
ಹಾಕದೇನೆ ಹಾಕದೆ.
ತಗೋ, ಹಿಡ್ಕೊ ಅಲ್ಲಿಂದ. ನಮ್ನ ತೆಗಿ, ನನ್ನ ಪಪ್ಪನ.
ನೋಡಿ ಹೆಂಗ್ ಬರ್ತದಲ್ಲ, ನೋಡಿ ಹೆಂಗ್ ಹೊಡಿತದೆ.
ಹುಷಾರು.
ಪಂಚ
ಆಹಾ. ಹಾ, ಇಲ್ಲ, ಅದಂಗೆ ಮುಂದಕ್ಕೆ ಹೋಗಿರ್ತೈತೆ.
ಹೊರ್ಟೋಯ್ತು ಆಗ್ಲೇ. ಹ್ಞೂ, ಇವ್ರಿಗೆ ಶೋ ತೋರ್ಸಕ್ಕೆ ಅಂತ ಮುಂದಕ್ಕೆ ಮುಂದಕ್ಕೆ ನೀವು ಬರ್ತಾ ಇದ್ರಲ್ಲ, ನಾನು ಮುಂದಕ್ಕೆ ಮುಂದಕ್ಕೆ ಹೋಗ್ತೀನಿ ಅಂತ.
ಅಲ್ಲ, ಅದ್ ಸೌಂಡ್ ಆದ್ರೆ ಮುಂದಕ್ಕೆ ಹೋಗಲ್ವಾ ಹಂಗೆ? ನೋಡಿ ಇಲ್ಲಿ.
ಎರಡು, ಹ್ಞೂ, ಎರಡು ಜೊತೆ.
ಎರಡು ಇಲ್ಲೇ ಇದೆ, ಇಲ್ಲೇ ಇದೆ. ಆ!
ಅದು ಅವ್ರು ತಿರುಗಿಸ್ತಾರಲ್ಲ ಅದು ಹಂಗೆ ಹೋಗ್ತದ ಇದು.
ನೀರು ನೀರು ಅಲೆ ಹೊಡಿತಾ ಇರ್ತೈತಲ್ಲೋ.
ಅವ್ರ ಕೈಯಲ್ಲಿ ಎಲ್ಲ ಇರುತ್ತೆ. ಮುಂದೆ ನೋಡು, ಮುಂದೆ ನೋಡು.
ಅಲ್ಲೆಲ್ಲ ಬೋಟ್ಗಳಿದಾವೆ, ಸಣ್ಣ ಸಣ್ಣ ಬೋಟ್.
ಆದ್ರೆ ದೊಡ್ಡ ಸಿಕ್ಕಲ್ಲ ಅಂದ್ರೆ ಗೊತ್ತಾಗಲ್ಲ.
ಎಷ್ಟೊಂದು ಕಂಡು ಅಲ್ಲ.
ಇಲ್ಲಿ ಇಲ್ಲೇ ಐತಲ್ಲ.
ಹ್ಞೂ,
ಎಷ್ಟೊಂದ್ ಕಂಡ ಅಂದ್ರೆ ಅವೇ ಮುಂದೆ ಬಂದಿರ್ತಾವಷ್ಟೇ.
ಮೈ ಹೆಂಗ್ ಬೀಳ್ತದ ನೋಡು.
ನಮ್ದೇ ಕೆಳಗೆ ನಾವ್ ಅಲ್ಲಿ ಇಲ್ಲೇ ಕೂತ್ಕೊಂಡ್ಬಿಡೋಣ.
ಎದ್ದೋಳಂಗಿಲ್ಲ ಇಲ್ಲಿ ಒಂದ್ಸತಿ ಕುತ್ಕೊಂಡ್ಮೇಲೆ.
ಇದೆಲ್ಲ ಆಗೋಯ್ತು ಅಷ್ಟೇ, ತಿರುಗಿಸ್ಕೊಂಡ್ರು ಅವ್ರು. ನೋಡಿದ್ರಲ್ಲ,
ಅದೆಲ್ಲ ಮೀನ್ ಹಿಡಿಯೋರ್ದೆ.
ಅವ್ರವ್ರು ನಿಂತ್ಕೊಂಡೆಲ್ಲ ಮಾಡ್ಕೊಂಬರ್ತಾರೆ. ಇದು ಇದೇ ಥರದ ಬೋಟೆ ಅದು.
ನೋಡಿ ಇಲ್ಲೇ ಅವಲ್ಲ ಕಿರ್ತು, ನಿನ್ ಮುಂದೆನೆ. ಕೀರ್ತು ಮುಂದೆನೆ ಇತ್ತು dolphin ಈಗ.
ನಮ್ಮಮ್ಮ ಎದುರುತ್ತಾನೆ.
ಇಲ್ಲ, ನಿಜ, ಇಲ್ಲೇ ಹೋಯ್ತು. ಅಮ್ಮ, ಅಮ್ಮ.
ಅಮ್ಮ, ನೀನೇ ನಂಗೆ ಎದ್ರುಕೋತೀಯ? ನಾವೇ ಬಿದ್ದೋಗ್ತಾ ಇದ್ದೀವಿ.
ಅಲ್ಲಿ ನಾವು ನೋಡಿದ್ವಲ್ಲ ಹಂಗೆ ಅದು. ಅಲ್ಲಿ ಅಲ್ಲಿ ಕೀರ್ತು, ಈ ಕಡೆ ನೋಡೋ ಇಲ್ಲಿ.
dolphin ಅಂತೂ ತುಂಬ ನೋಡಿದ್ವಿ. ಒಂದು ಹಾಫ್ ಆನ್ ಅವರ್ ಇದು ಒಳಗಡೆ ಕರ್ಕೊಂಡು ಹೋಗಿದ್ದಂಥದ್ದು. ನೆಕ್ಸ್ಟ್ ಆ ಕಡೆ ಮುಗೀತು, ಈ ಕಡೆ mangro forest ತೋರಿಸೋದಕ್ಕೆ ಅಂತ ಈಗ ಕರ್ಕೊಂಬರ್ತಾ ಇದ್ದಾರೆ.
ಈಗ ನಾವು ಹೋಗ್ತಾ ಇದ್ದೀವಲ್ಲ, ಆ ಥರ ಬೋಟ್ಗಳು ಮತ್ತು ಮೀನು ಹಿಡಿಯೋರೆಲ್ಲ ಹೋಗುವಂಥ ಬೋಟ್ಗಳನ್ನ ಇಲ್ಲೇ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಅದನ್ನೇ ನೋಡ್ಕೊಂಡು ಹೋಗ್ತಾ ಇದ್ದೀವಿ ಈಗ. ಸಮುದ್ರದ ಮಧ್ಯದಲ್ಲಿ ಹೋದಾಗಂತೂ ಸಿಕ್ಕಾಪಟ್ಟೆ ಭಯ ಆಯಿತು. ಅಲೆಗಳು ಬಂದಾಗ ದೋಣಿ ಆ ಕಡೆ ಈ ಕಡೆ ಆಡ್ತಾ ಇತ್ತಲ್ಲ, ಸೊ ಎಷ್ಟು ಭಯ ಆಯಿತು ಅಂತಂದರೆ ನಾನಂತೂ <laughs> ಎಲ್ಲ ಕಿರ್ಚ್ಕೊಂಡಿದ್ದೀನಿ. ಸೊ ಸಖತ್ ಭಯ ಆಗುತ್ತೆ ಮಧ್ಯದಲ್ಲಿ ಹೋದಾಗ. ಡಾಲ್ಫಿನ್ಗಳು, ನನ್ನ ಮಗಳು ಅದೇ ಹೇಳ್ತಿದ್ಲು, ಡಾಲ್ಫಿನ್ಗಳೇನಾದ್ರು ಬಂದು ನಮ್ಮ ಬೋಟ್ ಕೆಳಗಡೆ ಸೇರಿಕೊಂಡು ಹಿಂಗೆ ಎತ್ಬಿಟ್ರೆ ನಾವು ಬಿದ್ದೋಗ್ಬಿಡ್ತೀವಲ್ವ ಅಂತ ಹೇಳಿ. ಸೊ ಭಯಂಕರ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಸಮುದ್ರದಲ್ಲಿ ಮಧ್ಯ ಹೋದಾಗ. ನಾವು ರೋಡಲ್ಲಿ ಬರಬೇಕಾದ್ರೆ ಈ ಫ್ಲೈಓವರ್ ಮೇಲೆ ಬಂದಿದ್ದು, ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಂಡು ಹೋದ್ವಿ. ಆಗ ಈಗ ಅದ್ರ ಕೆಳಗಡೆನೇ ಬರ್ತಾ ಇದ್ದೀವಿ. ಆ ಕಡೆ ಎಲ್ಲ ಫುಲ್ಲು ಸಮುದ್ರದ ಒಳಗಡೆ ಕರ್ಕೊಂಡು ಹೋಗ್ತಾರೆ dolphin ತೋರಿಸೋದಕ್ಕೆ. ಈ ಕಡೆ ಫಾರೆಸ್ಟ್ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಹೊನ್ನಾವರಕ್ಕೆ ಹೋದಾಗೂ ಈ ಥರ ಫಾರೆಸ್ಟ್ಗೆಲ್ಲ ಹೋಗಿದ್ವಿ, ಬಟ್ ಆವಾಗ ತುಂಬ ಮಳೆ ಇದ್ದಿದ್ದರಿಂದ ಅಲ್ಲಿ ಬೋಟಲ್ಲೆಲ್ಲ ಕರ್ಕೊಂಡು ಹೋಗಲಿಲ್ಲ. ಸೊ ಆ ಸತಿ ಮಿಸ್ ಮಾಡ್ಕೊಂಡಿದ್ವಿ, ಈಗ ನೋಡ್ತಾ ಇದ್ದೀವಿ.
ಸೊ ಇದು ಉಪ್ಪೇನೆ ಕಣ,
ಇದು ಉಪ್ಪೆ.
ಅಲ್ಲಲ್ಲ, ಎಲ್ಲಾರು ಒಂದೊಂದ್
ಎಲ್ಲ ಕಯಾಕಿಂಗ್ ಮಾಡ್ತಿರೋದು.
ಅಷ್ಟೊಂದು ಆಳ.
ನಾವು ರೋಡಲ್ಲಿ ಫ್ಲೈಓವರ್ ಮೇಲೆ ಹೋದಾಗ ಇದು ನದಿ ನೀರು ಹರಿತಾ ಇರೋದು ಅಂತ ಅಂದ್ಕೊಂಡ್ವಿ. ಬಟ್ ಬೋಟ್ ಅವ್ರನ್ನ ಕೇಳಿದಾಗ ಇಲ್ಲ, ಇದು ಸಮುದ್ರದ ನೀರೇನೆ, ಇದು ಬ್ಯಾಕ್ ವಾಟರ್ ಇದು ಅಂತ ಹೇಳಿದ್ರು. ಸಮುದ್ರದಲ್ಲಿ ನೀರು ಬಂದು ಹಿಂದಕ್ಕೆ ಬ್ಯಾಕ್ ಸೈಡಿಗೆ ತಳ್ಳಿರುತ್ತಲ್ವ, ಆ ರೀತಿ ನೀರಿದು ಅಂತ ಹೇಳಿ. ಈ ಮ್ಯಾಂಗ್ರೋವರ್ ಗಿಡಗಳೆಲ್ಲನೂ ಈ ಥರ ಪಾಚಿ ನಿಂತಿರೋ ನೀರಲ್ಲಿ ಬೆಳೆಯುತ್ತೆ ಅನಿಸುತ್ತೆ. ಹಾಗಾಗಿ ತುಂಬ ಇದೆ, ಇನ್ನು ಒಳಗೆ ಕರ್ಕೊಂಡು ಹೋಗ್ತಾರೆ ನೋಡಿ ನೀವು. ನೆಕ್ಸ್ಟು ನಿಮಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನೋಡಿ. ಯಾವ ರೀತಿ ಇದೆ ಅಲ್ಲ, ತುಂಬ ಹಚ್ಚ ಹಸಿರಾಗಿದೆ, ನೋಡೋಕ್ಕಂತೂ ಸಖತ್ ಖುಷಿ ಅನಿಸುತ್ತೆ. ರಿಯಲಾಗಿ ನೋಡಬೇಕು, ಆಗ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇಲ್ಲಿ ಬೋಟ್ದೆ ಸಿಕ್ಕಾಪಟ್ಟೆ ಸೌಂಡು ಮತ್ತು ಬಿಸಿಲು ಸಿಕ್ಕಾಪಟ್ಟೆ ಉರಿತಾ ಇತ್ತು. ಕಣ್ಣೇ ಬಿಡೋಕ್ಕಾಗ್ತಿರಲಿಲ್ಲ. ಸೂರ್ಯನ ಕಿರಣಗಳ ಹಾಗೆ ಹೆಂಗೆ ಹೊಡಿತಾ ಇತ್ತು ಅಂದರೆ ನೋಡಿ ಯಾವ ರೀತಿ ಇದೆ mangro forest ಅಂತ. ಸಖತ್ತಾಗಿದೆ. ನಮ್ಮ ಪಕ್ಕದಲ್ಲಿ ಬೋಟಲ್ಲಿ ಬರ್ತಿರೋರೆಲ್ಲ ಸಾಂಗ್ ಹಾಕೊಂಡು ರೀಲ್ಸ್ ಮಾಡ್ತಾ ಇದ್ದಾರೆ ಇಲ್ಲಿ. ನಾವು ಎದ್ರೆ ಎಲ್ಲ ಆ ಕಡೆ ಈ ಕಡೆ ಹೋಗ್ಬಿಡುತ್ತೋ ಭಯ ಅಂತ ಅಂತ ಇದೀವಿ, ಬಟ್ ಅವರು ರೀಲ್ಸ್ ಮಾಡಿಕೊಂಡು ತುದೀಲಿ ಹೋಗಿ ಮಲಕ್ಕೊಂಡು ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ನಿಂತಿರೋ ನೀರಲ್ವಾ, ಅಷ್ಟು ಭಯ ಅನಿಸ್ಲಿಲ್ಲ. ಆ ಕಡೆ ಸಮುದ್ರದ ಒಳಗಡೆ ಹೋದಾಗಂತೂ ಭಯಂಕರ ಎಕ್ಸ್ಪೀರಿಯನ್ಸ್ ಆಯ್ತಪ್ಪ ನನಗೆ.
ಅಲ್ಲ ಸುತ್ತ ಅದೇನೆ.
ಒಳ್ಳೆ ಕಾಡಿದ್ದಂಗಿದೆ.
ಮೋನ ಚಕ್ಲ ಬಲ ಹಾಕೊಂಡ್ ಕೂತ್ಬಿಡ್ಲಲ್ಲೇ.
ತುಂಬ ಚೆನ್ನಾಗಿತ್ತು ಈ ಜರ್ನಿ ಅಂತಲೇ ಹೇಳ್ಬೋದು. ನೋಡಿ ಸುತ್ತಮುತ್ತ ಆ ರೀತಿ ಮರ ಗಿಡಗಳಿದೆ, ನೀರಲ್ಲಿ ಹೋಗ್ತಾ ಇರೋದು ತುಂಬ ಖುಷಿ ಕೊಡುತ್ತೆ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು. ಆ ಕಡೆ ಸಮುದ್ರದೊಳಗೆ ಅರ್ಧ ಗಂಟೆ ಕರ್ಕೊಂಡು ಹೋಗ್ತಾರೆ dolphin ನೋಡೋದಕ್ಕೆ, ಈ ಕಡೆ ಅರ್ಧ ಗಂಟೆ. ಸೊ
ಬಿಸಿಲು ಹೋಯ್ತಲ್ಲ, ಚೆನ್ನಾಗ್ ಕಾಣಿಸ್ತೈತಿ.
ನಾವು ಮೊದಲೇ ಬುಕ್ ಮಾಡಿದ್ವಿ ಆನ್ಲೈನಲ್ಲಿ.
ಓ ಮೋನು, ಮೋನಾ, ಎಲ್ಲೋಗ್ತಾ ಇದೀವಿ ನೋಡಲ್ಲಿ.
ವಾ, ಹೆಂಗಿದೆ ಮೋನ?
ವಾವ್, ಸಖತ್ತಾಗಿದೆ.
ಇಲ್ಲೆಲ್ಲ ಕ್ರೊಕೊಡೈಲ್ಸ್ ಇದೆ.
ನಿಂತ್ಕೋಬೋದು, ನಿಂತ್ಕೊಳ್ಳೋ.
ನಿಂತ್ಕೊ ನಿಂತ್ಕೊ.
ಕ್ರೊಕೊಡೈಲ್ ಇರುತ್ತಾ?
ಅದ್ರ ಮೇಲ್ ಬೇಡ, ಮೇಲ್ ನಿಂತ್ಕೊ.
ಕೆಳಗಡೆ ಇಲ್ಲಿ ನಿಂತ್ಕೋ, ಕ್ರೊಕಡೈಲ್ ಏನಿರಲ್ಲ, ನಿಂತ್ಕೊಳ್ಳ.
ಕ್ರೊಕೊಡೈಲ್ ಇರುತ್ತಾ?
ಇಲ್ಲ ಇಲ್ಲ, ನಿಂತ್ಕೊಳ್ಳಪ್ಪ.
ಮ್ಯಾಂಗ್ರೂವ್ಸ್ ಎಲ್ಲ ಇರೋದು ಕ್ರೊಕೊಡೈಲ್ಸ್.
ಸಖತ್ತಾಗಿದೆ.
ರಿವರ್ಸ್ ಹೋಗುತ್ತಲ್ಲ ಇದು, ಹೋಗ್ತಾ ಇಲ್ವಾ ಈಗ?
ಇವನಲ್ಲೇ ಇರುವ ನಿಮಿಷ ಕರ್ಕೊಂಡು.
ಹಂಗೆ ತೆಗೆತಾನೆ.
ಈ ಕಡೆ.
ಅಮ್ಮ ಹತ್ತದ ಇಲ್ಲಿ ಅಂತ.
ಈಗ ಇಲ್ಲಿಂದ ಹತ್ಬೇಕು.
ಸೀಟ್ ಮೇಲೆ ಹತ್ತದು. ಏ, ನನಗೇನ್ ಕೊಡ್ತೀಯಾ?
ಮುಗೀತು ನಮ್ಮ ಬೋಟ್ ರೈಡ್.
ಅಮ್ಮ ಕೊಡೋ.
Boating ಅಂತೂ ಸಖತ್ತಾಗಿತ್ತು. ಡಾಲ್ಫಿನ್ಸ್ ಎಲ್ಲ ನೋಡಿದ್ವಿ. ಸಖತ್ ಭಯ ಆಗ್ಬಿಟ್ಟಿತ್ತು. ಸೊ ಅಲೆಗಳು ಬಂದಾಗಂತೂ ಸಖತ್ತು ಬೋಟ್ ಎಲ್ಲ ಹಿಂಗೆ ಹಿಂಗೆ ಅಲ್ಲಾಡ್ತಿತ್ತಲ್ಲ, ಭಯ ಆಗ್ಬಿಡ್ತು ಅಲ್ವಾ ಮೋನ? ಮೋನು ಅಂತೂ
ಬಟ್ ಲಾಸ್ಟ್ ತುಂಬಾ ಚೆನ್ನಾಗಿತ್ತು ಅದು. ಒಂಚೂರು ವಿಡಿಯೋ ಮಾಡಿದ್ದಾರೆ, ಅಲ್ಲ, ವಿಡಿಯೋ ಮಾಡಿದ್ದಾರೆ, ಹಾಕ್ತಾರೆ ನಮ್ಮಮ್ಮ.
ಮ್ಯಾಂಗೋ ಫಾರೆಸ್ಟ್ ಅಲ್ಲಿ ಹೋದ್ವಲ್ಲ, ಸಖತ್ತಾಗಿತ್ತು. ಸೊ 3000 ಅಂತ ಇದಕ್ಕೆ ರೇಟು. ಈ ಕಡೆ dolphin ನೋಡೋದಕ್ಕೆ 1500, ಮ್ಯಾಂಗ್ರೋ ಫಾರೆಸ್ಟ್ಗೆ 1500. ಸೊ ಸಖತ್ತಾಗಿತ್ತು, ಎಂಜಾಯ್ ಮಾಡಿದ್ವಿ. ಬಿಸಿಲು ಆದರೆ ಆ ಕಡೆ ಹೋಗ್ಬೇಕಂದ್ರೆ
ಜನ ಜಾಸ್ತಿ ಇದೆ.
ಇದೇ ಸರ್, ಒಂದು 10 ದಿನ ಅಷ್ಟೇ, ಡಿಸೆಂಬರ್ 22 ಜನವರಿ 1 ತನಕ ಅಷ್ಟೇ.
ಓಕೆ.
ಅದಾದ್ಮೇಲೆ ಮತ್ತೆ ಪುನಃ ಬೋಟ್ ಇಲ್ಲೇ ಇರ್ತವೆ.
ಜಾರತ್ತೆ ಜಾರತ್ತೆ.
ಓ, ಸರಿ ಸರಿ ಸರಿ. ಅಲ್ಲ,
ಇದು ಇಲ್ಲಿ ವಾಶ್ರೂಮ್ ಇದೆ ಇಲ್ಲಿ. ನಿಮ್ಗೆ ಯಾರಿಗಾದ್ರು ಏನು ತಿನ್ನೋದು, ತಿಂಡಿ ಅಂಗಡಿ ಏನಾದರೂ ಇದೆ.
ಇಲ್ಲಿಂದ ವಾಕ್ ಮಾಡ್ಕೊಂಡು ಹೋಗ್ಬೋದಲ್ಲ?
ಸೀ ವಾಕು ನಮ್ಮ ಮೋನು ಸೀರನ್ನು. ಇಲ್ಲಿ ಟೀ ಕುಡಿಯೋಣ ಅಂತ ಬಂದ್ವಿ. ಈಗ ಫಿಶ್ ತಿನ್ನೋಕ್ಕೆ ಈಗ ದೇವಸ್ಥಾನಕ್ಕೆ ಹೋಗಬೇಕು, ಕಟೀಲು ದುರ್ಗಾ ಪರಮೇಶ್ವರಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಟೀ ಕುಡಿದು ಐಸ್ ಕ್ರೀಮ್ ತಿಂದು ಎಲ್ಲ ಆಯಿತು. ಚೆನ್ನಾಗಿದೆ ಪ್ಲೇಸ್ ಇದು, ಬೀಚ್ ಹತ್ರ ಟೀ ಅಂಗಡಿ.
ಅಲ್ಲಿ ನಿಲ್ತವ್ರ ಅವ್ರ ಮೇಲೆ.
ಸಿ ವಾಕ್ ಮಾಡ್ತಾ ಇದ್ದೀವಿ. ಮೋನಿಷಾ, ಕೀರ್ತನ ಅವರು, ನಾವು, ಪಪ್ಪ ಎಲ್ಲನೂ ಸಿ ರನ್ ಮಾಡ್ತಿದ್ದಾರೆ ಅವರು. ತುಂಬ ಚೆನ್ನಾಗಿದೆ, ತಣ್ಣಗಿದೆ. ನಡ್ಕೊಂಡು ಹೋಗ್ತಾ ಇದ್ರೆ ಇಲ್ಲೆಲ್ಲ ಕೆಫೆಗಳೆಲ್ಲ ಇದ್ದಾವೆ. ಸಮುದ್ರದ ಮುಂದೆನೆ ಮನೆಗಳು ಇದ್ದಾವೆ, ಪುಟ್ಟ ಪುಟ್ಟ ಮನೆಗಳು. ತುಂಬ ಚೆನ್ನಾಗಿದೆ. ಈಗ ಸಂಜೆ ಆಗಿದೆ, ಆಲ್ರೆಡಿ 6 ಗಂಟೆ ಆಯಿತು. ಇವಾಗ ಕಟೀಲಿಗೆ ಬಂದ್ವಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಬೆಳಗ್ಗೆ ಉಡುಪಿನಲ್ಲಿ ಕೃಷ್ಣನ ದೇವಸ್ಥಾನಕ್ಕೆ ಹೋಗಕ್ಕೆ ಆಗಲಿಲ್ಲ, ಹೋದ್ವಿ, ಸಿಕ್ಕಾಪಟ್ಟೆ ರಶ್ ಇತ್ತು, ತೇರು ಅದು ಇದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ಕಟೀಲುಗೆ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ.
8:30ವರೆಗೂ ಓಪನ್ ಇರುತ್ತೆ ದೇವಸ್ಥಾನ. ಸೊ ಹಾಗಾಗಿ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇಲ್ಲಿ ನೀರೇ ಇಲ್ಲ, ಮಳೆ ಟೈಮಲ್ಲಿ ಬಂದರೆ ಸಖತ್ ನೀರಿರುತ್ತೆ. ಇಲ್ಲಿ ಹಾವಿತ್ತು ಎರಡು, ಹಾಗಾಗಿ ನೋಡಿ ನೋಡ್ತಾ ಇದ್ದೀವಿ ಹಾವು.
ನೋಡ್ದ ಹಾವು?
ದರ್ಶನ ಎಲ್ಲ ಚೆನ್ನಾಗಾಯಿತು. ಎರಡು ರೌಂಡ್ ಹೋಗಿ ದೇವ್ರನ್ನ ನೋಡ್ಕೊಂಡು ಬಂದು ಈಗ ಹೊರಗಡೆ ಕೂತಿದ್ದೀವಿ. ಇಲ್ಲಿ ನೋಡಿ, ಸ್ಕ್ರೀನಲ್ಲಿ ಹಾಕ್ತಾ ಇರ್ತಾರೆ ದೇವರು ಪೂಜೆ ಮಾಡ್ತಾ ಇರೋವಂಥದ್ದು, ಹೂ ಮುಡಿಸ್ತಾ ಇರೋದು ಎಲ್ಲನೂ ತುಂಬ ಚೆನ್ನಾಗಿ ನೋಡ್ಬೋದು. ಇಲ್ಲೂ ಅಷ್ಟೇ ತುಂಬ ಜನ ಸ್ಕೂಲ್ ಮಕ್ಕಳೇ ಇದ್ದರು ಇಲ್ಲಂತೂ. ಇಲ್ಲೂ ಆಲ್ರೆಡಿ 7 ಗಂಟೆ 7:15ಏನೋ ಆಗಿದೆ ಟೈಮು ಸಂಜೆ. ನಾವು ಲಾಸ್ಟ್ ಒಂದು 2 ಇಯರ್ಸಲ್ಲಿ ಒಂದು ವರ್ಷಕ್ಕೆ ಎರಡು ಸಲ ಬಂದಿದ್ವಿ ಕಟೀಲಿಗೆ. ಸೊ ಇವತ್ತು ಬೆಳಗ್ಗೆ ಕೃಷ್ಣನ ದರ್ಶನ ಆಗಲಿಲ್ಲ ಅಂತ ಹೇಳಿ ದುರ್ಗಾ ಪರಮೇಶ್ವರಿದಾರು ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ನೋಡಿ, ಸ್ಕೂಲ್ ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ. ಸೊ ಇಲ್ಲೇನು ಆ ರೀತಿ ಕ್ಯೂ ಇರೋದಿಲ್ಲ, ಇಲ್ಲಿ ಫ್ರೀಯಾಗಿರುತ್ತೆ. ಒಂದು 5 ನಿಮಿಷದಲ್ಲಿ ದರ್ಶನ ಆಗಿಬಿಡುತ್ತೆ. ದರ್ಶನ ಎಲ್ಲ ಮುಗಿಸಿ ಮಂಗಳೂರಿಗೆ ಬಂದ್ವಿ ರಿಟನ್ನು. ತಿಮ್ಮಪ್ಪ ಅಂತ ಇದು ಹೋಟೆಲ್ಲು, ಫೇಮಸ್ ಹೋಟೆಲ್ಲು ಉಡುಪಿನಲ್ಲಿದೆ. ಬಟ್ ಈಗ ಮಂಗಳೂರಲ್ಲೂ ಓಪನ್ ಆಗಿದೆ. ಹಾಗಾಗಿ ನಾವು ಹೋಟೆಲ್ನ ಲೊಕೇಶನ್ ನೋಡಿಕೊಂಡು ನಮ್ಮ ಹೋಟೆಲ್ ಹತ್ರನೇ ಇತ್ತು, ನಿಯರ್ ಬೈ 1 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ. ಹಾಗಾಗಿ ಇಲ್ಲಿ ಬಂದ್ವಿ. ತುಂಬ ಚೆನ್ನಾಗಿತ್ತು ಊಟ ಅಂತೂ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಇವತ್ತು ಮಂಗಳೂರಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬೆಳಗ್ಗೆನೇ ಎದ್ದು 7 ಗಂಟೆಗೆ ಇಲ್ಲೇ ಪಕ್ಕದಲ್ಲೇ ಗಣೇಶ ದೇವಸ್ಥಾನ ಇತ್ತು, ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ಟಿಫನ್ ಎಲ್ಲ ಆಗಿಲ್ಲ, ರೂಮಿಗೆ ಬಂದು ಆಮೇಲೆ ಟಿಫನ್ ಮಾಡೋಣ ಅಂತ ಹೇಳಿ.
ಇವತ್ತು ಟ್ರಿಪ್ಪಿನ ಕೊನೆ ದಿನ, ನಾಲ್ಕನೇ ದಿನ. 4 ದಿನ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಬೇಗ ಆಗೋಯ್ತು. ಇಲ್ಲಿ ಮಕ್ಕಳಿಗೆ ಕ್ರಿಸ್ಮಸ್ ರಜಾ ಇದ್ದಿದ್ದರಿಂದ, ಸೊ ಸ್ಯಾಟರ್ಡೆ ಸಂಡೇನೂ ಸಿಕ್ಕಿದ್ರಿಂದ ಪ್ಲ್ಯಾನ್ ಮಾಡಿಕೊಂಡು ಟೆಂಪಲ್ಗೆ ಹೋಗಿ ಬರೋಣ ಅಂತ. ಹೋಟೆಲಲ್ಲೇ ಬ್ರೇಕ್ಫಾಸ್ಟ್ ಇದ್ದಿದ್ದರಿಂದ ಟೆಂಪಲ್ ಮುಗಿಸ್ಕೊಂಡು ಡೈರೆಕ್ಟು ಬ್ರೇಕ್ಫಾಸ್ಟ್ಗೆ ಬಂದ್ವಿ. ಸೊ ಫಸ್ಟು ಫ್ರೂಟ್ಸು ಮತ್ತು ನಾರ್ಮಲ್ ಕಪ್ ಕೇಕ್ಸು, ಸಲಾಡ್ ಇತ್ತು. ಸೊ ನೆಕ್ಸ್ಟು ಇವತ್ತು ಸ್ಯಾಂಡ್ವಿಚ್ಚು ಇತ್ತು. ಬೇರೆ ಬೇರೆ ಅಂದರೆ ನಿನ್ನೆ ಇದ್ದಿದ್ದ ಥರ ಇರಲಿಲ್ಲ, ವೆರೈಟಿ ಇತ್ತು. ನಿನ್ನೆನೇ ಡಿಫ್ರೆಂಟ್ ಆಗಿತ್ತು, ಇವತ್ತೇ ಡಿಫ್ರೆಂಟ್ ಆಗಿತ್ತು. ಸೊ ಈಗೆಲ್ಲ ಟಿಫನ್ ಮುಗಿಸ್ಕೊಂಡು ಈಗ ಚೆಕ್ಔಟ್ ಮಾಡಿದ್ವಿ.
ಈಗ ಶ್ರೀ ಕ್ಷೇತ್ರ ಕದ್ರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಮಂಗಳೂರಲ್ಲೇ ಇರೋವಂಥದ್ದು. ನಾವು ಮಾಡಿರುವಂಥ ಹೋಟೆಲಿಂದ ಒಂದು 2 ಕಿಲೋಮೀಟರ್ಸ್ ಬರಬೇಕು. ಸೊ ಹಾಗಾಗಿ ಇವಾಗ ಇಲ್ಲೇ ಹತ್ರದಲ್ಲಿತ್ತು, ನಿಯರ್ ಬೈ. ಹಾಗಾಗಿ ಇಲ್ಲಿ ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಇಲ್ಲೆಲ್ಲ ಫೋಟೋಗಳು ಅಲೋ ಇರೋದಿಲ್ಲ ಒಳಗಡೆ. ಸೊ ಗೊತ್ತಿಲ್ಲ ಫೋಟೋ ತೆಗಿಬೋದೋ ಏನೋ ಅಂತ. ಇದು ಮಂಜುನಾಥ ಸ್ವಾಮಿ ದೇವಸ್ಥಾನ. ಇಲ್ಲೇ ಮಂಗಳೂರಲ್ಲೇ ತುಂಬ ದೇವಸ್ಥಾನಗಳಿದೆ ಹತ್ತ ಅಕ್ಕಪಕ್ಕನೇ. ಸೊ ನಿನ್ನೆ ಉಡುಪಿಗೆ ಹೋಗೋ ದಾರಿಲೂ ಅಷ್ಟೇ ಒಂದು ಎರಡು ಮೂರು ದೇವಸ್ಥಾನಗಳು ಸಿಕ್ಕಿದ್ವು. ಸುಮಾರು ದೇವಸ್ಥಾನಗಳಿದೆ ಮಂಗಳೂರಲ್ಲಿ. ಬರೀ ಬೀಚು ಮತ್ತು ಟೆಂಪಲ್ಗಳು ಇರೋವಂಥದ್ದು. ನೋಡಿ ಎಷ್ಟು ಜನ ಇದ್ದಾರೆ ಆಗಲೇ. ಅಷ್ಟೇ. ವರ್ಷ ವರ್ಷ ಬರಲ್ಲ, ಒಂದು 3 ವರ್ಷಕ್ಕೆ 3 ವರ್ಷ ಆಗಿತ್ತು ಬಂದು. ಬಂದಾಗೆಲ್ಲ ಈ ದೇವಸ್ಥಾನಗಳಲ್ಲೆಲ್ಲ ಹೋಗೇ ಬರುವಂಥದ್ದು. ಸೊ ಇವತ್ತು ಕದ್ರಿ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ತುಂಬ ಚೆನ್ನಾಗಿದೆ.
ಹಸ್ಬೆಂಡ್ ಒಂದು 4-5 ವರ್ಷ ಮಂಗಳೂರಲ್ಲೇ ವರ್ಕ್ ಮಾಡ್ತಾಯಿದ್ರು. ಹಾಗಾಗಿ ಅವಾಗ ಅವರು ಬಂದು ಇಲ್ಲಿರ್ತಿದ್ರಲ್ಲ, ಈ ರೀತಿ ಫೇಮಸ್ ದೇವಸ್ಥಾನಗಳೆಲ್ಲ ಹೋಗ್ತಾಯಿದ್ರು. ಹಾಗಾಗಿ ಅವರು ನಮ್ಮನ್ನ ಇಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಲಾಸ್ಟ್ ಇಯರ್ 3 ಇಯರ್ಸಲ್ಲಿ ಬಂದಾಗಲೂ ಇಲ್ಲೆಲ್ಲ ಬಂದಿದ್ವಿ.
ನೋಡಿ, ಇಲ್ಲೇ ಸ್ನಾನ ಎಲ್ಲ ಮಾಡ್ತಾರೆ. ಇಷ್ಟು ತೀರ್ಥ ಕೆರೆಗಳು ಅಂತ ಸುಮಾರಿದ್ದಾವೆ.
ಇರಲಿ ಬಿಡು, ಜಾರತೆ ಮೋನು ತಿರ್ಗಾ. ಬಿದ್ಲು ಜಾರಿ ಹೋಗಿ ನೋಡ್ಕೊಂಬರ್ಬೇಕು. ಅದು ಕಲ್ಲೆಲ್ಲ ಪಾಚಿ ಕಟ್ಟಿರ್ತೈತಲ್ಲ, ಜಾರ್ ಬಿಡ್ತೈತೆ ಹೋಗಿ ಕಾಲಿಗೆ ಬಿಟ್ರೆ ಈ ಥರ.
ಇದೆಲ್ಲ ಎಂತಕ್ಕೆ ಇಷ್ಟೊಂದು?
ಅದು ಒಂದೊಂದು ಬಾವಿ ನೀರು ಅಂತ ನೋಡೋರೆಲ್ಲ ತೀರ್ಥ ಸ್ನಾನ ಮಾಡ್ತಾವ್ರೆ.
ರಾಮೇಶ್ವರಕ್ಕೆ ಹೋದಾಗ ಹೀಗೇನೆ 21 ಕೆರೆ ನೀರು ಅಂತ ಎಲ್ಲ ಒಂದೊಂದು ಬಕೆಟ್ ನೀರು ಒಯ್ತಾರೆ ಒಬ್ಬೊಬ್ಬರ ಮೇಲೆ. ಅದೇ ರೀತಿ ನೆನಪಾಯಿತು ನನಗೆ. ಇಲ್ಲಿ ಮೇಲೆ ಮೆಟ್ಲತ್ತ ಹೋದರೆ ಲಿಂಗು ಇದೆ, ಅದಕ್ಕೆ ನಾವೇ ನೀರು ತಗೊಂಡೋಗಿ ಅಭಿಷೇಕ ಎಲ್ಲ ಮಾಡ್ಬೋದು. ನೋಡಿ ಇಲ್ಲಿ ಬಸವನ ಬಾಯಿಂದ ನೀರು ಬರ್ತಾ ಇರುತ್ತೆ, ಆ ನೀರು ತಗೊಂಡೋಗಿ ಅಭಿಷೇಕ ಮಾಡುವಂಥದ್ದು.
ಗಣಪತಿ ದೇವಸ್ಥಾನ ಇದು.
ಸ್ವಲ್ಪ ಮೇಲೆ ಹಾಕ್ಬಿಟ್ಟು.
ನಾವೀಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಮಂಗಳೂರಿಂದ ಒಂದು 85 ಕಿಲೋಮೀಟ್ರ್ ಆಗುತ್ತೆ. 2.5 ಅವರ್ ಆಯಿತು. ಸೊ ಈಗ ದೇವಸ್ಥಾನಕ್ಕೆ ಬರ್ತಿದ್ದೀವಿ. ದೇವಸ್ಥಾನದಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ ಇಲ್ಲೂ. ನಿನ್ನೇನು ಷಷ್ಠಿ ಚಿಕ್ಕ ತೇರೇನೋ ನಡೆದಿತ್ತಿಲ್ಲಿ, ಹಾಗಾಗಿ ಸಿಕ್ಕಾಪಟ್ಟೆ ಜನ. ಕಾರ್ಗಳು ನೋಡಿ.
ಇಲ್ಲಿಂದನೇ ಹೊರಗಡೆಯಿಂದನೇ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಕ್ಯೂ. ಸಿಕ್ಕಾಪಟ್ಟೆ ಜನ ಇದ್ರು ನೋಡಿ. ಇದೆಲ್ಲ ಊಟಕ್ಕೆ ಕ್ಯೂ ಹೋಗ್ತಾ ಇರೋದು ಕೆಳಗಿಂದ ಮೇಲಕ್ಕೆ. ಮತ್ತು ಈ ಕಡೆ ಎಲ್ಲನೂ ದರ್ಶನ ಮಾಡ್ಕೊಂಡು ಬಂದಿರೋರು. ಇಲ್ಲೆಲ್ಲ ಒಂದೊಂದು ಬ್ಯಾಚ್ ವೈಸ್ ಬಿಡ್ತಿದ್ದಾರೆ, ಒಂದು 100-100 ಜನ ಒಳಗಡೆ ಬಿಡ್ತಿದ್ದಾರೆ.
ಎಷ್ಟು ಜನ ಇದ್ದಾರೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ. 2 ಅವರ್ಸ್ ಆಯಿತು ದರ್ಶನ ಆಗೋದಕ್ಕೆ. ಈಗ ಹೊರಗಡೆ ಬಂದ್ವಿ. ಪ್ರಸಾದಕ್ಕೂ ಅಷ್ಟೇ ತುಂಬ ಕ್ಯೂ ಇದೆ, ತುಂಬ ಜನ ಇದ್ದಾರೆ. ಇಲ್ಲಿಗೆ ಎಲ್ಲ ದೇವಸ್ಥಾನಗಳು ಮುಗೀತು. ಇನ್ನು ಡೈರೆಕ್ಟು ಮನೆಗೆ ಹೋಗುವಂಥದ್ದು. ಸೊ ಇನ್ನು ನೆಕ್ಸ್ಟ್ ಊಟ ಮಾಡಿಕೊಂಡು ನೆಕ್ಸ್ಟ್ ಮನೆಗೆ ಹೊರಡುವಂಥದ್ದು. ದೇವಸ್ಥಾನಗಳು ಬರೀ ದೇವಸ್ಥಾನ ಒಂದು 7-8 ದೇವಸ್ಥಾನ ನೋಡಿದ್ದೀವಿ. ಬೀಚು ಸೊ ತುಂಬ ಚೆನ್ನಾಗಿತ್ತು. ನೀವು ನೋಡಿದ್ದೀರಾ, ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕುಕ್ಕೆಲಂತೂ ಸಿಕ್ಕಾಪಟ್ಟೆ ಬಿಸಿಲು ಅನಿಸ್ತಾ ಇದೆ ಇವತ್ತು, ಜನ ಇರೋದಕ್ಕೆ ಹೋದಕ್ಕೂ. ಅದಕ್ಕೆ ಸೌತೆಕಾಯಿ ತೊಗೊಂಡು ತಿಂತಾ ಇದ್ದೀವಿ. ಮತ್ತು ಮಂಡಕ್ಕಿನೂ ತೊಗೊಂಡು ಬಂದಿದ್ದೀವಿ ತಿನ್ನೋಣ ಅಂತ. ಇಲ್ಲಿ ಯಾವುದೋ ಮರ ಇದೆ, ಮರದ ಕೆಳಗಡೆ ಕೂತ್ಕೊಂಡು ತಿನ್ನೋಣ ಅಂತ.
ಸೊ ಬಿಸಿಲಿಗೆ ಅಪ್ಪ ಇರೋದಕ್ಕೆ ಆಗೋದಿಲ್ಲ. ಇಲ್ಲದು ಹೆಂಗಿರ್ತಾರೋ ಗೊತ್ತಿಲ್ಲ. ಈಗ ಈ ನವಂಬರ್ ಡಿಸೆಂಬರಲ್ಲಿ ಓಕೆ ಬರ್ಬೋದು, ಅಷ್ಟೇನು ಇರಲ್ಲ. ಇವತ್ತಿಲ್ಲಿ ಯಾಕೋ ಬಿಸಿಲು. ನಿನ್ನೆ ಎಲ್ಲ ಬೀಚ್ ಹತ್ರ ಹೋದಾಗೇನು ಅಷ್ಟು ಬಿಸಿಲು ಅನಿಸ್ಲಿಲ್ಲ. ಇವತ್ತು ಇಲ್ಲಿ ಸಿಕ್ಕಾಪಟ್ಟೆ ಜನ ಇರೋದಕ್ಕೂ ಅದಕ್ಕೂ ಸಿಕ್ಕಾಪಟ್ಟೆ ಬಿಸಿಲು ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಸೌತೆಕಾಯಿ ತಿನ್ನೋಣ ಅಂತ ಹೇಳಿ ಇವಾಗ ಸೌತೆಕಾಯಿ ತೊಗೊಂಡು, ಚುರುಮುರಿನೂ ತಗೊಂಡು ಈಗ ತಿಂತಾ ಇದ್ದೀವಿ. ಸೊ ನನ್ನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much. Have a nice day. Bye bye.
ನೀವು ಇದೇ ರೀತಿ ಟ್ರಿಪ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಓನ್ ವೆಹಿಕಲ್ಸ್ ಇದ್ದರೆ ತುಂಬ ಕಂಫರ್ಟಬಲ್ ಆಗಿರ್ಬೋದು, ಲಗೇಜ್ಗಾಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಪ್ಲೇಸ್ ನೋಡೋಕ್ಕಾಗಿರ್ಬೋದು. ಸೊ ನಮಗೆ ಎಲ್ಲಿ ಯಾವ ಪ್ಲೇಸ್ ನೋಡಬೇಕು ಅನಿಸುತ್ತೋ ಅಲ್ಲೆಲ್ಲ ಹೋಗಿ ನೋಡ್ಕೊಂಡು ಬರ್ಬೋದು. ಇಲ್ಲಾಂದರೆ ರೆಂಟೆಡ್ ಆದರೆ ಸ್ವಲ್ಪ ಕಷ್ಟ. ಹಾಗಾಗಿ ನಾವು ಜಾಸ್ತಿ ಓನ್ ವೆಹಿಕಲಲ್ಲೇ ಹೋಗೋಕ್ಕೆ ಪ್ರಿಫರ್ ಮಾಡ್ತೀವಿ.